ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಭಾಳ ಮಹತ್ವಾಕಾಂಕ್ಷೆಯಾಗಿ ಇಟ್ಕೊಂಡು ಮಾಡ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಸರಿಯಾಗಿ ಸ ಸಮೀಕ್ಷೆಯನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಗಂಭೀರವಾದಂಥ ಆರೋಪ ಎದುರಾಗಿದೆ. ಈ ಸಂಬಂಧಪಟ್ಟಂತೆ republic kannada ಕೂಡ ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿಯನ್ನು ಪ್ರಸಾರ ಮಾಡಿದೆ. ಈ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಮಾಜಿ ಸಚಿವರಂತ ಆಂಜನೇಯ ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಸಮೀಕ್ಷೆ ಭಾಳ ಒಂದು ಉದ್ದೇ ಒಳ್ಳೆ ಉದ್ದೇಶದಿಂದ ಮಾಡಿದ್ರಿ ಸರ್ಕಾರ, ಬಟ್ ಎಲ್ಲೋ ಒಂದು ಕಡೆ ಅದು ಯೋಜನೆ ಅಂದರೆ ಅದು ಸಮರ್ಪಕವಾಗಿ ಯಶಸ್ವಿ ಆಗ್ತಾ ಇಲ್ವಾ ಅಂತಕ್ಕಂಥದ್ದು, ಕೇವಲ ಬರುವಂಥದ್ದು, ಸ್ಟಿಕ್ಕರ್ಗಳನ್ನ ಅಂಟಿಸುವಂಥದ್ದು, ಹೋಗುವಂಥದ್ದು ಇಷ್ಟು ಮಾತ್ರ ಆಗ್ತಾ ಇದೆ. ಮನೆಗಳನ್ನು ಇರೋರನ್ನ ಕರೆಯುವಂಥದ್ದು, ಅವ್ರನ್ನ ಕೇಳುವಂಥದ್ದು, ಯಾವ ಜಾತಿ ಏನು ಅಂಥದ್ದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ republic kannada ಎಕ್ಸ್ಕ್ಲೂಸಿವ್ ಆಗಿ ಇವತ್ತು ವಿಜಲ್ ಸಮೇತನೂ ಪ್ರಸಾರ ಮಾಡಿದೆ. ತಾವು ಏನು ಹೇಳ್ತೀರಿ ವಿಚಾರವಾಗಿ?
ಈಗ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸಬೇಕು ಎಂಬ ಉದ್ದೇಶದಿಂದ ನಮ್ಮ ಸರ್ಕಾರ ಈ ಪರಿಶಿಷ್ಟ ಜಾತಿಯ ಮನೆ ಮನೆಗಳಿಗೆ ಹೋಗಿ ಅವರ ಮಾಹಿತಿಯನ್ನು ಪಡಿತಕ್ಕಂಥದ್ದು, ಎಷ್ಟು ಜನ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರ ಉದ್ಯೋಗ ಏನು, ಅವರ ಶಿಕ್ಷಣ ಮತ್ತಿತರ ನಲವತ್ತೆರಡು ಪ್ರಶ್ನೆಗಳನ್ನು ಕುರಿತು ಒಂದು ಸಮೀಕ್ಷೆಯನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಬೆಂಗಳೂರು ಹೊರತುಪಡಿಸಿ ಬೇರೆ ಕಡೆಗೆ ಏನಾಗಿದೆ ಅಂದರೆ ಸರ್ಕಾರಿ ಶಿಕ್ಷಕರಿದ್ದಾರೆ, ಸರ್ಕಾರಿ ಶಾಲೆಗಳಿದ್ದಾವೆ ಎಲ್ಲ ಕಡೆಗೂ. ಆ ಶಿಕ್ಷಕರಿಂದ ನಾವು ಇದನ್ನು ಗಣತಿಯನ್ನು ಮಾಡಿಸಿದ್ದೀವಿ. ಅಲ್ಲಿ ಏನೂ ತೊಂದರೆ ಇಲ್ಲ ಹೊರಗಡೆಗೆ. ಇಲ್ಲಿ ಮಾತ್ರ ಬೆಂಗಳೂರಿನಲ್ಲಿ ಏನಾಗಿದೆ ಅಂದರೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆಗಳಿಲ್ಲ, ಶಿಕ್ಷಕರ ಕೊರತೆ ಇಲ್ಲಿ. ಅಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು ಮತ್ತಿತರೆ ಅವರ ಮಹಾನಗರ ಪಾಲಿಕೆಯ ಸಿಬ್ಬಂದಿ ವರ್ಗದಿಂದ ಆ ಸಮೀಕ್ಷೆಯನ್ನು ಮಾಡಿಸ್ತಾ ಇದ್ದಾರೆ. ನಾವು ಇಲ್ಲಿ ಸರಿ ಆಗ್ತಾ ಇಲ್ಲ ಅಂತಂದೇಳಿ ಸಾಕಷ್ಟು ದೂರುಗಳು ಬಂದು ನಾವು ಎಲ್ಲ ಕಡೆಗೆ ಮೀಟಿಂಗ್ ಎಲ್ಲ ಮಾಡಿದ್ವಿ. ಕೊನೆಗೆ ಅವ್ರಿಗೇನು ವಿನಂತಿ ಮಾಡಿದ್ವಿ ಅಂದರೆ, ಎಲ್ಲೆಲ್ಲಿ ನಮ್ಮವರು ಗುಂಪಾಗಿ ವಾಸ ಮಾಡ್ತಾಯಿದ್ದಾರೆ, ಪರಿಶಿಷ್ಟ ಜಾತಿಯವರು ಎಲ್ಲೆಲ್ಲಿ ವಾಸ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅಧಿಕಾರಿಗಳು, ಅವರಿಗೆ ಆದ್ಯತೆ ಕೊಡ್ರಿ ಅಂತಂದು ಹೇಳಿದ್ವಿ. ಅದು ಎಲ್ಲ ಕಡೆಗೂ ಮಾಡಿದ್ದಾರೆ. ಇನ್ನು ಉಳಿದ ಕಡೆಗೆಲ್ಲ ಈ ಪ್ಲ್ಯಾಟ್ಗಳು ಇರ್ತವೆ, ಪ್ಲ್ಯಾಟ್ನಲ್ಲಿ ಹೋಗೋಕ್ಕಾಗಲ್ಲ. ಒಂದು ಬೀದಿಯಲ್ಲಿ ಏ ನೀವು ಎಸ್ ಸಿನಾ ಅಂತ ಕೇಳಿದ ಅವ್ರಿಗೇನೋ ಅರ್ಟ್ ಅರ್ಥ ಆದಂಗೆ ಆಗ್ಬಿಡ್ತೈತಿ. ಅವನು ಎಸ್ ಸಿ ಹೌದು, ಅವ್ನು ಹೇಳ್ಕೊಳ್ಳೋಕೆ ಇದು ಮಾಡ್ತಾನೆ, ಅದು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ, ಹೌದು ಅಂತ ಹೇಳಬೇಕು, ಇವ್ರು ಹೇಳೋದೇ ಇಲ್ಲ. ಆದ್ದರಿಂದ ಇವ್ರು ಏನು ಮಾಡಿದ್ದಾರೆ ಅಂತ ಪ್ರತಿಯೊಂದು ಮನೆಗೂ ಕೂಡ ಎಲ್ಲೆಲ್ಲಿ ಆಗಿದೆ ಅನ್ನೋದನ್ನು ಅವ್ರ ಮನೆಗೆ ಒಂದು ಸ್ಟಿಕ್ಕರ್ ಹಂಚಿ ಬಂದಿದ್ದಾರೆ. ಅದರಲ್ಲಿ ಇನ್ನೊಂದಿದೆ, ನಿಮ್ಮ ಮನೆ ಗಣತಿ ಮುಗಿದಿದ್ದರೆ ಮುಗಿದೇ ಇದ್ದರೆ ದಯಮಾಡಿ ಈ ನಂಬರ್ಗೆ ನೀವು ಕಾಲ್ ಮಾಡಿ ಅಂತ ಇದೆ. ನೀವು ನೋಡ್ಬೇಕು, ಸ್ಟಿಕ್ಕರ್ನಲ್ಲೇ ಇದೆ.
ಹಾಂ, ಆಗೇನಾದ್ರೂ ಅವ್ರಿಗೆ ಆಸಕ್ತಿ ಇದ್ದರೆ ಏನು ಮಾಡ್ತಾರೆ, ಅಲ್ಲಿ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಕರ್ಸ್ಕೊಂಡು ಹೇಳಬೇಕು. ಭಾಳ ಪ್ರಮುಖವಾಗಿ ನಾವು ಸಮೀಕ್ಷೆ ಮಾಡ್ತಿರೋದು ಪರಿಶಿಷ್ಟ ಜಾತಿಯವರಿಗೆ ಮಾತ್ರ. ಹಾಗಂತಂದೇಳಿ ನಾವು ಎಲ್ಲ ಕಡೆಗೂ ಇರ್ತಾರೆ, ಎಲ್ಲರ ಮನೆಯೂ ಹೋಗಿ ಅವ್ರು ಕೇಳಬೇಕು.
ಈ ಸಮೀಕ್ಷೆ ದಿನಾಂಕ ಮುಗ್ದಿದೆ ಸರ್? ಈಗ
ಮುಗೀತು, ಮೂವತ್ತನೇ ತಾರೀಕಿಗೆ ಮುಗೀತು. ಈಗ ಸಮೀಕ್ಷೆಯ ವಿಶ್ಲೇಷಣೆ ಮಾಡ್ತಾಯಿದ್ದಾರೆ ಈಗಾಗಲೇ ನ್ಯಾಯಮೂರ್ತಿಗಳು. ಅವರು ಬೇಗ ಕೊಡಬೇಕು ಅಂತೇಳಿ ನಾವು ಇವತ್ತು ಅವ್ರನ್ನ ಭೇಟಿ ಮಾಡ್ತೀನಿ. ಮಾಡಿ ನಾಳೆ ಪತ್ರಿಕಾಗೋಷ್ಠಿ ಕರೆದು ಒಂದು ದಿನಾಂಕಗಳನ್ನು ಕೂಡ ಇಷ್ಟರೊಳಗೆ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಲಿದ್ದೇನೆ.
ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈಗ ನಿಮಗೆ ಮಾಹಿತಿ?
ಇಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ ಅಂತ ಹೇಳ್ತಾರೆ.
Bengaluru seventy percent.
Seventy seventy five percent ಆಗಿದೆ. ಬೇರೆ ಕಡೆಗೆಲ್ಲ ನೈಂಟಿ ಮೇಲೇನೇ ಆಗಿದೆ.
ಯಾಕೆ ಯಾಕೆ ಸರ್ ಪೂರ್ತಿ ಸಕ್ಸಸ್ ಆಗಲಿಲ್ಲ ಅಂದರೆ ನೀವು ಅಂದ್ಕೊಂಡಷ್ಟು ಯಶಸ್ವಿ ಆಗಲಿಲ್ವಾ ಅಂತ, ಸಹಕಾರ ಕೊಡ್ತಾ ಇಲ್ವಾ ನಿಮಗೆ?
ಇಲ್ಲಿ ಸಿಬ್ ಇಲ್ಲಿ ಸಿಬ್ಬಂದಿಗಳ ಕೊರತೆ, ಆಮೇಲೆ ಇದು ಸ್ವಲ್ಪ ಇದು ಮಹಾನಗರ ಪಾಲಿಕೆ ಅಧಿಕಾರಿಗಳ ಸ್ವಲ್ಪ ಇದು ಪೂರ ಆಸಕ್ತಿನ ವಹಿಸಿಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಏನು ಮಾಡೋಕ್ಕಾಗಲ್ಲ, ಈಗ ಮುಗಿದೋಯ್ತು. ಈಗ ಎಷ್ಟು ಗುಂಪಾಗಿ ಬಂದಿದೆ ಅನ್ನೋದು ನೋಡಿ ಆ ಆಧಾರ ಇಟ್ಕೊಂಡು ಕೂಡಲೇ ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರಬೇಕು ಅನ್ನೋದು ನಮ್ಮ ಒಂದು ಮನವಿ.
Thank you thank you so much Anjaneya sir. Yes sir, ಇದಿಷ್ಟು ಕೂಡ ಮಾಜಿ ಸಚಿವರಂಥ ಆಂಜನೇಯ ಅವರ ಮಾತು. ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಏನು ಪಾಲಿಕೆ ವ್ಯಾಪ್ತಿಯಲ್ಲಿದ್ದಂಥವ್ರು ಮತ್ತೆ ಇಲ್ಲಿ ಸರ್ವೆ ಕಾರ್ಯವನ್ನು ಮಾಡಿದಂಥವ್ರು ಏನಿದ್ದಾರೆ ಅವರು ಸರಿಯಾದಂತಹ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಎಫರ್ಟನ್ನು ಹಾಕಿ ಮಾಡಿಲ್ಲ ಅಂತಕ್ಕಂಥ, ಸರಿಯಾಗಿ ಆಸಕ್ತಿಯನ್ನು ತೋರಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಕಾರಣ ಇರ್ಬೋದು. ಜೊತೆಗೆ ಬೆಂಗಳೂರಿನಲ್ಲಿ ಕೂಡ ಕ ಏನು ಸರ್ಕಾರಿ ಶಾಲೆಯ ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಒಂದಷ್ಟು ಸರ್ವೆ ಕಾರ್ಯದಲ್ಲಿ ಅಂದರೆ ಸಮೀಕ್ಷೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಅವಘಡಗಳು ಎಡವಟ್ಟುಗಳು ಆಗಿರ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಸುರೇಶ್, republic kannada, ಬೆಂಗಳೂರು. ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಬಹಳ ಮಹತ್ವಾಕಾಂಕ್ಷೆಯಾಗಿ ಇಟ್ಕೊಂಡು ಮಾಡ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಸರಿಯಾಗಿ ಸ ಸಮೀಕ್ಷೆಯನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಗಂಭೀರವಾದಂಥ ಆರೋಪ ಎದುರಾಗಿದೆ. ಈ ಸಂಬಂಧಪಟ್ಟಂತೆ republic kannada ಕೂಡ ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿಯನ್ನು ಪ್ರಸಾರ ಮಾಡಿದೆ. ಈ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಮಾಜಿ ಸಚಿವರಂತ ಆಂಜನೇಯ ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಸಮೀಕ್ಷೆ ಭಾಳ ಒಂದು ಉದ್ದೇ ಒಳ್ಳೆ ಉದ್ದೇಶದಿಂದ ಮಾಡಿದ್ರಿ ಸರ್ಕಾರ, ಬಟ್ ಎಲ್ಲೋ ಒಂದು ಕಡೆ ಅದು ಯೋಜನೆ ಅಂದರೆ ಅದು ಸಮರ್ಪಕವಾಗಿ ಯಶಸ್ವಿ ಆಗ್ತಾ ಇಲ್ವಾ ಅಂತಕ್ಕಂಥದ್ದು, ಕೇವಲ ಬರುವಂಥದ್ದು, ಸ್ಟಿಕ್ಕರ್ಗಳನ್ನ ಅಂಟಿಸುವಂಥದ್ದು, ಹೋಗುವಂಥದ್ದು ಇಷ್ಟು ಮಾತ್ರ ಆಗ್ತಾ ಇದೆ. ಮನೆಗಳನ್ನು ಇರೋರನ್ನ ಕರೆಯುವಂಥದ್ದು, ಅವ್ರನ್ನ ಕೇಳುವಂಥದ್ದು, ಯಾವ ಜಾತಿ ಏನು ಅಂಥದ್ದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ republic kannada ಎಕ್ಸ್ಕ್ಲೂಸಿವ್ ಆಗಿ ಇವತ್ತು ವಿಜುವಲ್ ಸಮೇತನೂ ಪ್ರಸಾರ ಮಾಡಿದೆ. ತಾವು ಏನು ಹೇಳ್ತೀರಿ ವಿಚಾರವಾಗಿ?
ಈಗ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸಬೇಕು ಎಂಬ ಉದ್ದೇಶದಿಂದ ನಮ್ಮ ಸರ್ಕಾರ ಈ ಪರಿಶಿಷ್ಟ ಜಾತಿಯ ಮನೆ ಮನೆಗಳಿಗೆ ಹೋಗಿ ಅವರ ಮಾಹಿತಿಯನ್ನು ಪಡಿತಕ್ಕಂಥದ್ದು, ಎಷ್ಟು ಜನ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರ ಉದ್ಯೋಗ ಏನು, ಅವರ ಶಿಕ್ಷಣ ಮತ್ತಿತರ ನಲವತ್ತೆರಡು ಪ್ರಶ್ನೆಗಳನ್ನು ಕುರಿತು ಒಂದು ಸಮೀಕ್ಷೆಯನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಬೆಂಗಳೂರು ಹೊರತುಪಡಿಸಿ ಬೇರೆ ಕಡೆಗೆ ಏನಾಗಿದೆ ಅಂದರೆ ಸರ್ಕಾರಿ ಶಿಕ್ಷಕರಿದ್ದಾರೆ, ಸರ್ಕಾರಿ ಶಾಲೆಗಳಿದ್ದಾವೆ ಎಲ್ಲ ಕಡೆಗೂ. ಆ ಶಿಕ್ಷಕರಿಂದ ನಾವು ಇದನ್ನು ಗಣತಿಯನ್ನು ಮಾಡಿಸಿದ್ದೀವಿ. ಅಲ್ಲಿ ಏನೂ ತೊಂದರೆ ಇಲ್ಲ ಹೊರಗಡೆಗೆ. ಇಲ್ಲಿ ಮಾತ್ರ ಬೆಂಗಳೂರಿನಲ್ಲಿ ಏನಾಗಿದೆ ಅಂದರೆ, ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆಗಳಿಲ್ಲ, ಶಿಕ್ಷಕರ ಕೊರತೆ ಇಲ್ಲಿ. ಅಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು ಮತ್ತಿತರೆ ಅವರ ಮಹಾನಗರ ಪಾಲಿಕೆಯ ಸಿಬ್ಬಂದಿ ವರ್ಗದಿಂದ ಆ ಸಮೀಕ್ಷೆಯನ್ನು ಮಾಡಿಸ್ತಾ ಇದ್ದಾರೆ. ನಾವು ಇಲ್ಲಿ ಸರಿ ಆಗ್ತಾ ಇಲ್ಲ ಅಂತಂದೇಳಿ ಸಾಕಷ್ಟು ದೂರುಗಳು ಬಂದು ನಾವು ಎಲ್ಲ ಕಡೆಗೆ ಮೀಟಿಂಗ್ ಎಲ್ಲ ಮಾಡಿದ್ವಿ. ಕೊನೆಗೆ ಅವ್ರಿಗೇನು ವಿನಂತಿ ಮಾಡಿದ್ವಿ ಅಂದರೆ, ಎಲ್ಲೆಲ್ಲಿ ನಮ್ಮವರು ಗುಂಪಾಗಿ ವಾಸ ಮಾಡ್ತಿದ್ದಾರೆ, ಪರಿಶಿಷ್ಟ ಜಾತಿಯವರು ಎಲ್ಲೆಲ್ಲಿ ವಾಸ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅಧಿಕಾರಿಗಳು, ಅವರಿಗೆ ಆದ್ಯತೆ ಕೊಡ್ರಿ ಅಂತಂದು ಹೇಳಿದ್ವಿ. ಅದೆಲ್ಲ ಕಡೆಗೂ ಮಾಡಿದ್ದಾರೆ. ಇನ್ನು ಉಳಿದ ಕಡೆಗೆಲ್ಲ ಈ ಪ್ಲ್ಯಾಟ್ಗಳು ಇರ್ತವೆ, ಪ್ಲ್ಯಾಟ್ನಲ್ಲಿ ಹೋಗೋಕ್ಕಾಗಲ್ಲ. ಒಂದು ಬೀದಿಯಲ್ಲಿ ಏ ನೀವು ಎಸ್ ಸಿನಾ ಅಂತ ಕೇಳಿದ ಅವ್ರಿಗೇನೋ ಅರ್ಟ್ ಅರ್ಥ ಆದಂಗೆ ಆಗ್ಬಿಡ್ತೈತಿ. ಅವನು ಎಸ್ ಸಿ ಹೌದು, ಅವ್ನು ಹೇಳ್ಕೊಳ್ಳೋಕೆ ಇದು ಮಾಡ್ತಾನೆ, ಅದು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ, ಹೌದು ಅಂತ ಹೇಳಬೇಕು, ಇವ್ರು ಹೇಳೋದೇ ಇಲ್ಲ. ಆದ್ದರಿಂದ ಇವ್ರು ಏನು ಮಾಡಿದ್ದಾರೆ ಅಂತ ಪ್ರತಿಯೊಂದು ಮನೆಗೂ ಕೂಡ ಎಲ್ಲೆಲ್ಲಿ ಆಗಿದೆ ಅನ್ನೋದನ್ನು ಅವ್ರ ಮನೆಗೆ ಒಂದು ಸ್ಟಿಕ್ಕರ್ ಹಂಚಿ ಬಂದಿದ್ದಾರೆ. ಅದರಲ್ಲಿ ಇನ್ನೊಂದಿದೆ, ನಿಮ್ಮ ಮನೆ ಗಣತಿ ಮುಗಿದಿದ್ದರೆ ಮುಗಿದೇ ಇದ್ದರೆ ದಯಮಾಡಿ ಈ ನಂಬರ್ಗೆ ನೀವು ಕಾಲ್ ಮಾಡಿ ಅಂತ ಇದೆ. ನೀವು ನೋಡ್ಬೇಕು, ಸ್ಟಿಕ್ಕರ್ನಲ್ಲೇ ಇದೆ.
ಎರಡು ಸ್ಟಿಕ್ಕರ್ಗಳು.
ಹಾಂ, ಆಗೇನಾದ್ರೂ ಅವ್ರಿಗೆ ಆಸಕ್ತಿ ಇದ್ದರೆ ಏನು ಮಾಡ್ತಾರೆ, ಅಲ್ಲಿ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಕರ್ಸ್ಕೊಂಡು ಹೇಳಬೇಕು. ಭಾಳ ಪ್ರಮುಖವಾಗಿ ನಾವು ಸಮೀಕ್ಷೆ ಮಾಡ್ತಿರೋದು ಪರಿಶಿಷ್ಟ ಜಾತಿಯವರಿಗೆ ಮಾತ್ರ. ಹಾಗಂತಂದೇಳಿ ನಾವು ಎಲ್ಲ ಕಡೆಗೂ ಇರ್ತಾರೆ, ಎಲ್ಲರ ಮನೆಯೂ ಹೋಗಿ ಅವ್ರು ಕೇಳಬೇಕು.
ಈ ಸಮೀಕ್ಷೆ ದಿನಾಂಕ ಮುಗ್ದಿದೆ ಸರ್? ಈಗ
ಮುಗೀತು, ಮೂವತ್ತನೇ ತಾರೀಕಿಗೆ ಮುಗೀತು. ಈಗ ಸಮೀಕ್ಷೆಯ ವಿಶ್ಲೇಷಣೆ ಮಾಡ್ತಿದ್ದಾರೆ ಈಗಾಗಲೇ ನ್ಯಾಯಮೂರ್ತಿಗಳು. ಅವರು ಬೇಗ ಕೊಡಬೇಕು ಅಂತೇಳಿ ನಾವು ಇವತ್ತು ಅವ್ರನ್ನ ಭೇಟಿ ಮಾಡ್ತೀನಿ. ಮಾಡಿ ನಾಳೆ ಪತ್ರಿಕಾಗೋಷ್ಠಿ ಕರೆದು ಒಂದು ದಿನಾಂಕಗಳನ್ನು ಕೂಡ ಇಷ್ಟರೊಳಗೆ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಲಿದ್ದೇನೆ.
ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈಗ ನಿಮಗೆ ಮಾಹಿತಿ?
ಇಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ ಅಂತ ಹೇಳ್ತಾರೆ, Seventy seventy five percent ಆಗಿದೆ.
Bengaluru seventy percent.
ಬೇರೆ ಕಡೆಗೆಲ್ಲ ನೈಂಟಿ ಮೇಲೇನೇ ಆಗಿದೆ.
ಯಾಕೆ ಯಾಕೆ ಸರ್ ಪೂರ್ತಿ ಸಕ್ಸಸ್ ಆಗಲಿಲ್ಲ ಅಂದರೆ ನೀವು ಅಂದ್ಕೊಂಡಷ್ಟು ಯಶಸ್ವಿ ಆಗಲಿಲ್ವಾ ಅಂತ, ಸಹಕಾರ ಕೊಡ್ತಾ ಇಲ್ವಾ ನಿಮಗೆ?
ಇಲ್ಲಿ ಸಿ ಇಲ್ಲಿ ಸಿಬ್ಬಂದಿಗಳ ಕೊರತೆ, ಆಮೇಲೆ ಇದು ಸ್ವಲ್ಪ ಇದು ಮಹಾನಗರ ಪಾಲಿಕೆ ಅಧಿಕಾರಿಗಳ ಸ್ವಲ್ಪ ಇದು ಪೂರ ಆಸಕ್ತಿನ ವಹಿಸಿಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಏನು ಮಾಡೋಕ್ಕಾಗಲ್ಲ, ಈಗ ಮುಗಿದೋಯ್ತು. ಈಗ ಎಷ್ಟು ಗುಂಪಾಗಿ ಬಂದಿದೆ ಅನ್ನೋದು ನೋಡಿ ಆ ಆಧಾರ ಇಟ್ಕೊಂಡು ಕೂಡಲೇ ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರಬೇಕು ಅನ್ನೋದು ನಮ್ಮ ಒಂದು ಮನವಿ.
Thank you thank you so much Anjaneya sir. Yes sir, ಇದಿಷ್ಟು ಕೂಡ ಮಾಜಿ ಸಚಿವರಂಥ ಆಂಜನೇಯ ಅವರ ಮಾತು. ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಏನು ಪಾಲಿಕೆ ವ್ಯಾಪ್ತಿಯಲ್ಲಿ ಇದ್ದಂಥವ್ರು ಮತ್ತೆ ಇಲ್ಲಿ ಸರ್ವೆ ಕಾರ್ಯವನ್ನು ಮಾಡಿದಂಥವ್ರು ಏನಿದ್ದಾರೆ ಅವರು ಸರಿಯಾದಂತಹ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಎಫರ್ಟನ್ನು ಹಾಕಿ ಮಾಡಿಲ್ಲ ಅಂತಕ್ಕಂಥ, ಸರಿಯಾಗಿ ಆಸಕ್ತಿಯನ್ನು ತೋರಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಕಾರಣ ಇರ್ಬೋದು. ಜೊತೆಗೆ ಬೆಂಗಳೂರಿನಲ್ಲಿ ಕೂಡ ಕ ಏನು ಸರ್ಕಾರಿ ಶಾಲೆಯ ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಒಂದಷ್ಟು ಸರ್ವೆ ಕಾರ್ಯದಲ್ಲಿ ಅಂದರೆ ಸಮೀಕ್ಷೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಅವಘಡಗಳು ಎಡವಟ್ಟುಗಳು ಆಗಿರ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಸುರೇಶ್, republic kannada, ಬೆಂಗಳೂರು.